ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ನಲವತ್ತ್ಮೂರು. ದಿನ ಕಳೆದಂತೆ ಸತೀಶನಿಗೆ ತಂದೆ ತಾಯಿಗಳ ಜೊತೆ, ಅದರಲ್ಲೂ ಅಣ್ಣ ವೆಂಕಿಯ ಜೊತೆ ದಿನ ಕಳೆಯಲು ಕಷ್ಟವಾಗುತ್ತಿತ್ತು. ಹೆಜ್ಜೆ ಹೆಜ್ಜೆಗೂ ಅವಮಾನ ಎದುರಿಸುತ್ತಿದ್ದ. ಒಂದೊಂದು ತುತ್ತನ್ನು ವಿಷದಂತೆ ಸೇವಿಸುತ್ತಿದ್ದ. ಅಪ್ಪನ ಬಾಯಿಂದ ಪ್ರೀತಿಯ ಮಾತೇ ಬರುತ್ತಿರಲಿಲ್ಲ. ಮಮತೆ ಮಾಯವಾಗಿತ್ತು. ಪೇಪರ್ ಹಾಕಿ ಸಂಪಾದಿಸುವ ಹಣದಲ್ಲಿ ಒಂದೇ ಒಂದು ನಯಾ ಪೈಸೆ ಮನೆ ಖರ್ಚಿಗೆ ನೀಡುತ್ತಿಲ್ಲ, ಮಜಾ ಉಡಾಯಿಸ್ತಿದ್ದಾನೆ ಎಂಬ ಭಾವನೆ ಅಪ್ಪ ಅಮ್ಮನ ಮನಸ್ಸಲ್ಲಿ ಮೂಡಿತ್ತು. ಆ ರೀತಿಯ ಭಾವನೆಯನ್ನು ವೆಂಕಿ ಮೂಡಿಸಿದ್ದ. ಅಂದು ಫಲಿತಾಂಶ ಬಂದಿತ್ತು. ಮನೆಯವರಿಗೇನೂ ಸಂಭ್ರಮ ಇರಲಿಲ್ಲ. ಆದರೆ ಸತೀಶನಿಗೆ ಕುತೂಹಲ, ಸಂಭ್ರಮ ಮನೆ ಮಾಡಿತ್ತು. ಫಲಿತಾಂಶ ನೋಡಿ ಕುಣಿದು ಕುಪ್ಪಳಿಸಿದ. ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದ. ಈ ಹಿಂದೆ ಸ್ವಲ್ಪನೇ ಅಂತರದಿಂದ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾಗುವ ಅವಕಾಶದಿಂದ ವಂಚಿತನಾಗಿದ್ದ. ಆದರೆ ಇಂದು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾಗಿ ಪದವಿಯನ್ನು ಮುಗಿಸಿದ್ದ. ಸ್ನೇಹಿತರ ಬಳಿ ತನ್ನ ಸಂತೋಷ ಹಂಚಿಕೊಂಡ. ಮನಸ್ಸು ತಡೆಯಲಿಲ್ಲ. ಸುಜಿಗೆ ತಿಳಿಸಬೇಕೆನಿಸಿತು. ಹಾಸನಕ್ಕೆ ಹೋಗಿ ಬರುವುದೆಂದರೆ ಕತ್ತಲಾಗುತ್ತದೆ. ಅಪ್ಪ ಅಮ್ಮನ ಬೈಗುಳ, ಆಕ್ಷೇಪಣೆ, ಮೂದಲಿಕೆ ನೆನಪಿಸಿಕೊಂಡು ಬೆದರಿದ. ಆದರೆ ಸುಜಿಯನ್ನು ನೋಡುವ ತವಕ, ಹೃದಯ ತುಡಿತ ಹೆಚ್ಚಾಯಿತು. ಧೈರ್ಯ ಮಾಡಿ ಹಾಸನದತ್ತ ಹೊರಟ. ಪೇಪರ್ ಹಾಕಿದ ಕಮಿಷನ್ ಸಹ ಕೈಯಲ್ಲಿ ಇತ್ತು. ಸುಜಿಗೆ ಇಷ್ಟವಾದ ಸಿಹಿ, ಅವಳಿಗೆ ಪ್ರಿಯವಾದ ಮೈಸೂರು ಮಲ್ಲಿಗೆಯನ್ನು ಖರೀದಿಸಿ ಹಾಸನಕ್ಕೆ ಹೊರಟೇ ಬಿಟ್ಟ. ದಾರಿಯುದ್ದಕ್ಕೂ ಮುಂದೇನು ಎಂಬ ಪ್ರಶ್ನೆ ಸಹಜವಾಗಿ ಮೂಡಿತು. ಈಗಿನ ಪರಿಸ್ಥಿತಿಯಲ್ಲಿ ಉನ್ನತ ವ್ಯಾಸಂಗ ಮರೀಚಿಕೆ. ಅಪ್ಪ ಅಮ್ಮನ ನಿಂದನೆಗೆ ಕಡಿವಾಣ ಹಾಕಿ ಸ್ವಾಭಿಮಾನದಿಂದ ಬದುಕಬೇಕು. ದುಡಿದು ತಾನೊಬ್ಬ ಅಪ್ರಯೋಜಕನಲ್ಲ, ದಂಡಪಿಂಡನಲ್ಲ ಎಂದು ತೋರಿಸುವ ಛಲ. ಕಷ್ಟಪಟ್ಟು ಒಳ್ಳೆಯ ಕೆಲಸ ಹುಡುಕಬೇಕೆಂದು ಆಲೋಚಿಸಿದ. ಹಾಸನ ಮುಟ್ಟಿದಾಗ ಮಧ್ಯಾಹ್ನವಾಗಿತ್ತು. ಬಸ್ಸಿನಿಂದಿಳಿದು ಬೇಗ ಬೇಗ ಹೆಜ್ಜೆ ಹಾಕಿದ. ಮನೆ ಮುಟ್ಟಿದಾಗ ಅದೇನೋ ಆನಂದ, ಖುಷಿಯಿಂದ ತೇಲುತ್ತಿದ್ದ. ಸುಜಿಗೆ ಸತೀಶನ ಫಲಿತಾಂಶ ಪ್ರಕಟವಾಗುವ ದಿನ ಮೊದಲೇ ತಿಳಿದಿತ್ತು. ಎದ್ದ ಕೂಡಲೇ ಸತೀಶನಿಗೆ ಒಳ್ಳೆಯದಾಗಲಿ, ಅವನ ಮನೋಕಾಮನೆ ಈಡೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದಳು. ಸತೀಶನ ಬಗ್ಗೆ ಯೋಚಿಸುತ್ತಾ ಕುರ್ಚಿಯಲ್ಲಿ ಕುಳಿತಿದ್ದಳು. ಪಕ್ಕದಲ್ಲಿ ವಾಕರ್ ಇತ್ತು. ಸದ್ಯಕ್ಕೆ ವಾಕರ್ ಅವಳಿಗೆ ಆಸರೆಯಾಗಿತ್ತು. ತನ್ನ ಕಾಲನ್ನು ನೋಡಿಕೊಂಡಳು. ನೋಡುತ್ತಿದ್ದಂತೆ ಸುಜಿಯ ಮನಸ್ಸಿನಲ್ಲಿ ಹಳೆಯ ದಿನಗಳು ಮೂಡಿಬಂದವು. ಸತೀಶನೊಡನೆ ಕಳೆದ ದಿನಗಳ ಗುಂಗಿನಲ್ಲಿ ಕಳೆದು ಹೋಗಿದ್ದಳು. ತನ್ನ ಕಾಲು ನೋವು ಮರೆಯಲು ಸತೀಶನೊಡನೆ ಕಳೆದ ಮಧುರ ದಿನಗಳೇ ಆಸರೆಯಾಗಿದ್ದವು. ಆ ನೆನಪುಗಳು ಬಂದಾಗ ಹೊರ ಜಗತ್ತನ್ನು ಮರೆಯುತ್ತಿದ್ದಳು. ಸತೀಶ ಮನೆಯೊಳಗೆ ಬಂದು ಸುಜಿಯನ್ನು ನೋಡಿ ಹಾಯ್ ಸುಜಿ ಎಂದು ಜೋರಾಗಿ ಕರೆಯುತ್ತಾ ಒಳಗೆ ಬಂದ. ಸತೀಶನ ಗುಂಗಿನಲ್ಲಿದ್ದ ಸುಜಿ ಬೆಚ್ಚಿದಳು. ಸಾವರಿಸಿಕೊಂಡು ನೋಡಿದಳು. ಸತೀಶ ನಗುತ್ತಾ ನಿಂತಿದ್ದ. ಉತ್ಸಾಹದ ಬುಗ್ಗೆಯನ್ನು ನೋಡಿದಂತಾಯಿತು. ಹಾಯ್ ಸುತಿ, ಇದೇನು ಆಶ್ಚರ್ಯ, ನೀನಿಲ್ಲಿ? ಸಹಜವಾಗಿ ಅವಳು ಆಶ್ಚರ್ಯದಿಂದಲೇ ಕೇಳಿದಳು. ಶಾಕ್ ಆಯ್ತಾ? ಹೀಗೆ ದಿಢೀರಂತ ಬಂದು ನಿಂತರೆ ಆಗದೆ ಇರುತ್ತಾ?
ಖುಷಿ ಆಯ್ತಾ? ಅವಳತ್ತ ತುಂಟನಗೆ ಬೀರಿದ. ಅವನ ನೋಟ ಎದುರಿಸಲಾರದೆ ನಾಚಿ ತಲೆ ತಗ್ಗಿಸಿದಳು. ನಾಚಿಕೊಂಡ ಸುಜಿಯ ಮುಖ ಕೆಂಪು ಕೆಂಪಾಯಿತು. ಕೆಂಪಾದ ತುಟಿಗಳು ಅದುರುತ್ತಿದ್ದವು. ಕಣ್ಣಿನ ಕುಡಿನೋಟ ಕರೆಯುತ್ತಿತ್ತು. ಅಪ್ಸರೆಯಂತೆ ಕಂಡು ಬಂದಳು. ಉದ್ರೇಕಗೊಂಡ ಸತೀಶ ಹೃದಯದ ಬಡಿತ ತೀವ್ರವಾಯಿತು. ನಿಯಂತ್ರಣ ತಪ್ಪಿದಂತಾಯಿತು. ಅವಳನ್ನು ಬರಸೆಳೆದು ಅವಳ ತುಟಿಯ ಮಧು ಹೀರಬೇಕೆನಿಸಿತು. ಮೆಲ್ಲನೆ ಅವಳ ಬಳಿ ನಡೆದ. ಸತೀಶ ತನ್ನ ಹತ್ತಿರ ಹತ್ತಿರ ಬರುತ್ತಿದ್ದ. ಕುರ್ಚಿಯ ಮೇಲೆ ಕುಳಿತಿದ್ದ ಸುಜಿ ಅವನನ್ನು ಕಿರುಗಣ್ಣಿನಿಂದ ನೋಡಿದಳು. ಹತ್ತಿರ, ತೀರಾ ಹತ್ತಿರ ಬಂದಿದ್ದ. ಎದೆಯ ಬಡಿತ ಜೋರಾಯಿತು. ಎದೆ ಬಿಗಿಯಾದ ಅನುಭವ. ಸತೀಶನ ಬಿಸಿಯುಸಿರಿನ ಹಿತ ಮೈಮರೆಸಿತು. ಅವನ ನೋಟ ನೋಡಲಾರದೆ ಎರಡೂ ಕಣ್ಣು ಮುಚ್ಚಿದಳು. ಓ ಸತೀಶ, ಯಾವಾಗ ಬಂದೆ? ಒಳಗಿನಿಂದ ಮಹಾಲಕ್ಷ್ಮಿ ಬಂದರು. ಅವರ ಧ್ವನಿ ಕೇಳಿ ಬೆಚ್ಚಿದ ಸತೀಶ ಕೂಡಲೇ ಒಂದೆರಡು ಹೆಜ್ಜೆ ಹಿಂದೆ ಸರಿದ. ವಾಸ್ತವ ಸ್ಥಿತಿಗೆ ಮರಳಲು ಪರದಾಡಿದ. ಸುಜಿಗೆ ನಾಚಿಕೆ, ಜೊತೆಗೆ ಹೆದರಿಕೆ. ಅಮ್ಮ ಏನಾದರೂ ಅಂದುಕೊಂಡರೆ? ಸತೀಶ ನಿಂತೇ ಇದ್ದ. ಯಾಕೆ ಸತೀಶ, ಏನಾಯಿತು? ಮಾತಾಡದೆ ಯಾಕೆ ನಿಂತಿದ್ದೀಯಾ? ಪ್ರಶ್ನಿಸಿದರು. ಸತೀಶ ತಡಬಡಿಸಿದ. ರೂಮಿನಲ್ಲಿದ್ದ ಸುಮಿ ಬಂದು, ಇದೇನು ಆಶ್ಚರ್ಯ ಸತೀಶಣ್ಣ ಎಂದು ಅವನ ಬಳಿ ಬಂದಳು. ಯಾಕೆ ನಿಂತೇ ಇದೀಯಾ, ಕೂತ್ಕೋ ಎಂದಳು. ಸತೀಶ ಆಘಾತಕ್ಕೊಳಗಾದವರಂತೆ ತಡಬಡಿಸುತ್ತಾ ಕುಳಿತುಕೊಂಡ. ಸತೀಶನ ಕೈಯಲ್ಲಿದ್ದ ಹೂವು ಸಿಹಿಯ ಪೊಟ್ಟಣ ನೋಡಿ, ಇದೇನಿದು ಎಂದು ಕೇಳಿದಳು ಸುಮಿ. ಅದು ಸ್ವೀಟು, ನಿನಗೆ ಇಷ್ಟ ಅಂತ ತಂದಿದ್ದೀನಿ ಬಡಬಡಿಸಿದ. ಕೈ ನಡುಗುತ್ತಿತ್ತು. ಸುಮಿ ಜೋರಾಗಿ ನಕ್ಕು, ನನಗೆ ಇಷ್ಟ ಅಂತನಾ ಅಥವಾ ಎಂದು ಅಕ್ಕನ ಕಡೆ ನೋಡಿ ತುಂಟನಗೆ ಬೀರಿದಳು. ಸುಜಿ ಮತ್ತಷ್ಟು ನಾಚಿ ಕೆಂಪಾದಳು. ಸತೀಶನ ಕೈಯಲ್ಲಿದ್ದ ಹೂವಿನ ಪೊಟ್ಟಣ ಬಿಡಿಸಿ, ವಾವ್, ಮೈಸೂರು ಮಲ್ಲಿಗೆ ಅಕ್ಕನಿಗ ಕಿಚಾಯಿಸಿದಳು. ಸತೀಶನಿಗೆ ನಾಚಿಕೆಯಾಯಿತು. ಸುಮಿ ಮತ್ತೆ ಮತ್ತೆ ಯಾರಿಗೆ ಇದು ಹೇಳು ಒತ್ತಾಯಿಸಿದಳು. ಅದು ದೇವರಿಗೆ ಎಂದು ನಕ್ಕ. ದೇವರಿಗಾ ಇಲ್ಲ ದೇವತೆಗಾ ಪ್ರಶ್ನಿಸಿ ಮತ್ತೆ ಕಿಚಾಯಿಸಿ ನಕ್ಕಳು. ಸತೀಶ ಪೇಚಿಗೆ ಸಿಲುಕಿದ. ಸತೀಶನ ಪರಿಸ್ಥಿತಿ ನೋಡಿ ಮಹಾಲಕ್ಷ್ಮಿ ನಕ್ಕು ಅವನ ನೆರವಿಗೆ ಧಾವಿಸಿದರು. ಸುಮಿ, ಸಾಕು ಮಾಡು ನಿನ್ನ ತುಂಟಾಟ, ಪಾಪ ನಾಚ್ಕೊಂಡು ಹೇಗಾಗಿದ್ದಾನೆ ಎನ್ನುತ್ತಾ ಕುತೂಹಲದಿಂದ ಪ್ರಶ್ನಿಸಿದರು. ಇದೆಲ್ಲ ಯಾಕೆ ಸತೀಶ, ವಿಶೇಷ ಏನು? ಏನಿಲ್ಲಮ್ಮ, ರಿಸಲ್ಟ್ ಬಂತು, ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೀನಿ. ಸತೀಶ ತನ್ನ ಸಂತಸವನ್ನು ಹಂಚಿಕೊಂಡ. ಸುಜಿಗೆ ಇನ್ನಿಲ್ಲದ ಸಂತೋಷ. ಶುಭಾಶಯ ಹೇಳಿದಳು ಸುಮಿ. ಮಹಾಲಕ್ಷ್ಮಿಯವರು ಸಹ ಶುಭಾಶಯ ಹೇಳಿದರು. ಈಗ ಗೊತ್ತಾಯಿತು ಈ ಸಿಹಿ ಮಲ್ಲಿಗೆ ಹೂವಿನ ಗುಟ್ಟು. ಸುಮಿ ಜೋರಾಗಿ ನಕ್ಕು ಅಕ್ಕನಿಗೆ ಕೊಡುವಂತೆ ಒತ್ತಾಯಿಸಿದಳು. ಸತೀಶಣ್ಣ, ಅಕ್ಕನಿಗೆ ಸಿಹಿ ತಿನ್ನಿಸಿ ಹೂ ಮುಡಿಸು ತುಂಟನಗೆ ಬೀರಿದಳು. ಸತೀಶ ನಾಚಿದ. ಆದರೆ ಒತ್ತಾಯ ಮಾಡಿ ಅಕ್ಕನ ಕೈಗೆ ಕೊಡಿಸಿದಳು. ಸತೀಶ ತಂದಿದ್ದ ಸಿಹಿ ಮಲ್ಲಿಗೆ ಹೂವನ್ನು ತೆಗೆದುಕೊಂಡಳು. ಹೂವನ್ನು ನೋಡಿ ಸುಜಿಯ ಮುಖ ಅರಳಿತು. ಹೊರಗೆ ಹೋಗಿದ್ದ ರಾಯರು ಬಂದರು. ಸತೀಶನ ನೋಡಿ ಅವರಿಗೂ ಆಶ್ಚರ್ಯ. ಪ್ರಥಮ ದರ್ಜೆಯಲ್ಲಿ ಪಾಸಾದ ವಿಷಯ ತಿಳಿದಾಗ ಮನಸಾರೆ ಹರಸಿದರು. ಅವನ ಬಗ್ಗೆ ಅಭಿಮಾನ ಮೂಡಿತು. ಬನ್ನಿ ಊಟ ಮಾಡೋಣ ಎಂದರು ರಾಯರು. ತುಂಬ ದಿನದ ನಂತರ ತೃಪ್ತಿಯಾಗುವಂತೆ ಊಟ ಮಾಡಿದ್ದ ಸತೀಶ.
ಸಮಯ ಮೀರುತ್ತಿತ್ತು. ಮೈಸೂರಿಗೆ ಹೊರಡಬೇಕಿತ್ತು. ರಾಯರ ಮನೆಯಲ್ಲಿ ಸ್ವರ್ಗದ ಅನುಭವ. ಆ ನರಕಕ್ಕೆ ಹೋಗಬೇಕಾ? ಒಳಮನಸ್ಸು ಪ್ರಶ್ನಿಸಿತು. ವಿಧಿಯಿರಲಿಲ್ಲ. ಹೊರಡಲು ಸಿದ್ಧನಾದ. ಮೈಸೂರಿಗೆ ಹೊರಡುವ ಮುನ್ನ ರಮೇಶ, ರಂಗ ಮತ್ತು ನಟೇಶನನ್ನೂ ಸಹ ಭೇಟಿ ಮಾಡಿ ಮೈಸೂರಿಗೆ ಹೊರಡಲು ನಿರ್ಧರಿಸಿದ. ಭಾರ ಹೊತ್ತ ಮನಸ್ಸಿನಿಂದಲೇ ಸುಜಿ ಕಳುಹಿಸಿಕೊಟ್ಟಳು. ಮನಸ್ಸಿಲ್ಲದ ಮನಸ್ಸಿನಿಂದ ರಾಯರ ಮನೆಯಿಂದ ಹೊರಟಿದ್ದ ಸತೀಶ. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.